ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅವರ ಹತ್ಯೆ ಖಂಡಿಸಿ ಕಲಬುರಗಿ ನಗರದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಟ ದರ್ಶನ್ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ಜಿಲ್ಲಾ ಜಂಗಮ ಸಮಾಜ ಹಾಗೂ ವಿವಿಧ ಸಮಾಜಗಳಿಂದ ಸೇರಿ ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ಜಿಲ್ಲಾ ಜಂಗಮ ಸಮಾಜದ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಅನೇಕರು ಭಾಗವಹಿಸಿ ನಟ ದರ್ಶನ್ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಬೆಂಕಿ ಹಚ್ಚುವ ಮುಖಾಂತರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಕಂಡುಬಂತು.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು! ಬೇಕೇ ಬೇಕು! ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು! ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ದರ್ಶನ್ಗೆ! ದರ್ಶನ್ಗೆ! ಸಿಗಲೇಬೇಕು, ಸಿಗಲೇಬೇಕು! ಬೇಕೇ ಬೇಕು!
ಪುಣ್ಯದ ಹೈರಾಣ ಆಯ್ತು ಬಿಡು.
ಎಲ್ಲಿವರೆಗೂ ಹೋರಾಟ?
ನಡ್ರಿ, ನಡ್ರಿ, ಒಳಗೆ ನಡ್ರಿ.
ರೇಣುಕಾಸ್ವಾಮಿ ಸಾವಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ!
ಬರ್ರಿ, ಹಿಂಗೆ ಮುಂದೆ.
ಬೇಕೇ ಬೇಕು, ಬೇಕೇ ಬೇಕು! ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ಗೆ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ! ರೇಣುಕ ದರ್ಶನ್ಗೆ, ರೇಣುಕ ದರ್ಶನ್ಗೆ! ಬೇಕೇ ಬೇಕು, ಬೇಕೇ ಬೇಕು! ಕೊಲೆಗಡಕ ದರ್ಶನ್ಗೆ, ಕೊಲೆಗಡಕ ದರ್ಶನ್ ಶಿಕ್ಷೆ ಆಗಲೇಬೇಕು. ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಅಮಾಯಕ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇ. ಏತಕ್ಕಾಗಿ ಹೋರಾಟ? ಜಂಗಮರ ಹೋರಾಟಕ್ಕೆ, ಜಂಗಮರ ನ್ಯಾಯಬದ್ಧ ಹೋರಾಟಕ್ಕೆ ಬೇಕೇ ಬೇಕು. ಪವಿತ್ರ ಗೌಡಗೆ, ದರ್ಶನ್ಗೆ, ಪವಿತ್ರ ಗೌಡಗೆ, ಕಾನೂನನ್ನು ಕೈಗೆ ತೆಗೆದುಕೊಂಡ ದರ್ಶನ್ಗೆ, ಕಾನೂನು ಉಲ್ಲಂಘನೆ ಮಾಡಿದ ಪವಿತ್ರ ಗೌಡಗೆ ಬೇಕೇ ಬೇಕು, ಬೇಕೇ ಬೇಕು. ಅಮಾಯಕ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಅಮಾಯಕ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು.
ಈ ಸಂದರ್ಭದಲ್ಲಿ ಜಂಗಮ ಸಮಾಜದ ಜಿಲ್ಲಾ ಅಧ್ಯಕ್ಷರಾದ ನಾಗಲಿಂಗಯ್ಯ ಮಠಪತಿ ಸೇರಿದಂತೆ ಅನೇಕ ಮುಖಂಡರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಟಿ ಪವಿತ್ರ ಗೌಡ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಅಸಂಬದ್ಧವಾದಂಥ ಸಂದೇಶ ಕಳಿಸಿದ್ದಾರೆ ಎಂದು ಆರೋಪಿಸಿ ಈ ನಾಡಿನ ನಟ ದರ್ಶನ್ ಮತ್ತು ಅವರ ಪೆಟಲಂ ಪಡೆ ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯವರನ್ನ ಅಪಹರಣ ಮಾಡಿಕೊಂಡು ಹೋಗಿ ಬೆಂಗಳೂರಲ್ಲಿ ಇಡೀ ನಾಗರಿಕ ಲೋಕವೇ ತಲೆ ತಗ್ಗಿಸುವಂಥ, ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂಥ ಅತ್ಯಂತ ಕರಾಳವಾದಂಥ ಹಲ್ಲೆಯನ್ನು ಮಾಡಿ ಭೀಕರವಾಗಿ ಕೊಲೆ ಮಾಡಿ ರಸ್ತೆ ಪಕ್ಕದಲ್ಲಿ ಎಸೆದು ಹೋಗಿರುವುದು ನಾವೆಲ್ಲರೂ ಉಗ್ರವಾಗಿ ಖಂಡಿಸ್ತೇವೆ. ನಟ ದರ್ಶನ್ ಒಬ್ಬ ಸಾಮಾಜಿಕ ಹೊಣೆಗಾರ ಇರುವಂಥ ವ್ಯಕ್ತಿ. ನಟನೆ ಜೊತೆಗೆ ನಡತೆಯೂ ಬಹಳ ಮುಖ್ಯ ಇದೆ. ನಟ ದರ್ಶನ್ ಅವರ ಹಿನ್ನೆಲೆ ನೋಡಿದ್ರೆ ಅನೇಕ ಬಾರಿ ಬೇರೆ ಬೇರೆ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿರುವುದು ನಾವೆಲ್ಲ ನೋಡಿದ್ದೇವೆ ಮಾಧ್ಯಮಗಳ ಮೂಲಕ. ರಾಜ್ಯ ಸರ್ಕಾರಕ್ಕೆ ಒಂದು ವಿಶೇಷವಾದಂಥ ಅಭಿನಂದನೆ. ಕೂಡಲೇ ಎಷ್ಟೇ ಪ್ರಭಾವಿಗಳಿದ್ದರೂ ಅವರನ್ನು ಹೆಡೆಮುರಿ ಕಟ್ಟಿತಂದು ನಟ ದರ್ಶನ್ ಅವರಿಗೆ ನೆಲದ ಕಾನೂನು ಏನು ಅಂತ ತೋರಿಸಿದ್ದಾರೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ಗೃಹ ಸಚಿವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ಸೂಕ್ತವಾದಂಥ ತನಿಖೆ ಮಾಡಿ ವಿಶೇಷ ಪ್ರಕರಣವೆಂದು ಪರಿಗಣಿಸಿ ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟೆ ಸಲ್ಲಿಸಿ ಈ ನೆಲದ ಕಾನೂನು ಏನು ಅಂತೇಳಿ ದರ್ಶನ್ ಮತ್ತು ಅವನ ಪೆಟಲಂ ಪಡೆ ಗೊತ್ತಾಗಬೇಕಾಗಿದೆ. ದಿಮಾಕು, ಕೊಬ್ಬು, ಸೊಕ್ಕಿನ ನಾನು ಏನಾದರೂ ಮಾಡ್ತೀನಿ, ದುಡ್ಡಿನಿಂದ ಈ ಕಾನೂನನ್ನು ಖರೀದಿ ಮಾಡ್ತೀನಿ ಅಂತ ಹೊಂಟದ ನಟ ದರ್ಶನ್ ಮೂರ್ಖತನದ ಪರಮಾವಧಿ. ಬಡಿದು ಬುದ್ಧಿವಾದ ಹೇಳಬಹುದಾಗಿತ್ತು, ಇಲ್ಲ ಪ್ರಕರಣ ದಾಖಲಿಸಬಹುದಾಗಿತ್ತು. ಕಾನೂನು ಕೈಗೆತ್ತಿಕೊಂಡಿರೋದು ಅತ್ಯಂತ ಉಗ್ರವಾದಂಥ ಖಂಡನೆ ಇದೆ ನಮ್ಮದು. ನಟ ದರ್ಶನ್ ಅವರಿಗೆ ಇದೊಂದು ಸಂದೇಶ ಹೋಗಬೇಕು. ನಾನು ಯಾರೇ ಬೇಕಾದರೂ ಕೊಲ್ತೀನಿ, ಯಾರೇ ಬೇಕಾದರೂ ಶಿಕ್ಷೆ ಕೊಡ್ತೀನಿ ಅಂತೇಳಿ ಏನು ಕಾನೂನಿನ ಕೈಗೆತ್ಕೋತಾರಲ್ಲ, ಕೊಬ್ಬಿರುವಂಥವ್ರು, ಅಹಂ ಇರುವಂಥವ್ರಿಗೆ ಇದೊಂದು ಪಾಠ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾನೆ. ರೇಣುಕಾ ಸ್ವಾಮಿಯವರ ಕುಟುಂಬ ಅತ್ಯಂತ ಬಡತನದಿಂದ ಕೂಡಿದ್ದು. ಆತ ಫಾರ್ಮಸಿ ಅಂತ ಒಂದು ಖಾಸಗಿ ಉದ್ಯೋಗ ಮಾಡಿಕೊಂಡು ಸಂಸಾರ ನಿಭಾಯಿಸ್ತಿದ್ದ. ಇವತ್ತು ಅವನನ್ನು ಕಳ್ಕೊಂಡು ಆ ಕುಟುಂಬ ಅನಾಥ ಆಗಿದೆ. ರೇಣುಕಾ ಸ್ವಾಮಿಯವರ ಪತ್ನಿ 5 ತಿಂಗಳ ಗರ್ಭಿಣಿ, ವಯಸ್ಸಾದ ತಂದೆ ತಾಯಿ. ಹೀಗಾಗಿ ಅವರಿಗೆ ಸೂಕ್ತವಾದಂಥ ರಕ್ಷಣೆ ಕೊಡಬೇಕು. ರಾಜ್ಯ ಸರ್ಕಾರ ಮಾನವೀಯ ದೃಷ್ಟಿಯಿಂದ ಆರ್ಥಿಕ ಭದ್ರತೆ ಜೊತೆಗೆ ಒಬ್ಬರಿಗೆ ಉದ್ಯೋಗ ಕೊಡಬೇಕು ಅವರ ಪತ್ನಿಗೆ ಅಂತ ನಾನು ಮನವಿ ಮಾಡ್ತೇನೆ.
ಜಂಗಮ ಸಮಾಜದ ವತಿಯಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆಯನ್ನು ಖಂಡಿಸಿ ಇವತ್ತಿನ ದಿನ ನಾವೆಲ್ಲರೂ ಕಲಬುರಗಿ ಜಿಲ್ಲೆಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮಗೆ ಬೇಕಾಗಿದ್ದ ನ್ಯಾಯ ಕೊಡಿಸ್ಬೇಕು. ದರ್ಶನ್ ಅವ್ರು ಏನು ಇದು ಅವರು ದರ್ಶನ್ ಮತ್ತು ಅವ್ರದ್ದೇನು ಟೀಮ್ ಇವತ್ತು ನಮ್ಮ ರೇಣುಕಾಸ್ವಾಮಿ ಮೇಲೆ ಅಮಾನುಷವಾಗಿ ಅವ್ರ ತಪ್ಪು ಏನು ಮಾಡಿದ್ರು ಕೂಡ ತಿಳಿಸಿ ಹೇಳತಕ್ಕಂಥ ತಪ್ಪಿತ್ತು. ಆದರೂ ಕೂಡ ಈ ಕೊಲೆಯನ್ನು ಮಾಡಿದ್ದಾರೆ ಅವ್ರದ್ದೆಲ್ಲ ಟೀಮು. ಅವರಿಗೆ ಸರ್ಕಾರದ ವತಿಯಿಂದ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು ಆಗಬೇಕು. ಇದಕ್ಕೆ ಯಾವುದೂ ಕೂಡ ಯಾವ್ದು ಫ್ರೆಷರ್ ಖಾಲಿ ದುಡ್ಡಿಗಾಗಲಿ ಮತ್ತೊಂದಾಗಲಿ ಇನ್ನೊಂದು ಖಾಲಿ ಯಾರೂ ಫ್ರೆಷರ್ಗೆ ಬರಬಾರ್ದು. ದಯವಿಟ್ಟು ಆ ಕುಟುಂಬಕ್ಕೆ ಮತ್ತು ಆ ಒಂದು ರೇಣುಕಾಸ್ವಾಮಿ ಅವರ ಕುಟುಂಬ ಮತ್ತು ಎಲ್ಲ ಅವರ ಪರಿಸ್ಥಿತಿಯನ್ನು ನೋಡಿ ಸರ್ಕಾರ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿ ಒಂದು ಸೂಕ್ತವಾದ ತನಿಖೆ, ನ್ಯಾಯಬದ್ಧವಾದ ತನಿಖೆಯಾಗಿ ಆ ಎಲ್ಲ ಆರೋಪಿಗಳಿಗೆ ಶಿಕ್ಷೆ ಆಗ್ತಕ್ಕಂಥ ಕೆಲಸವನ್ನು ನಾವು ಸರ್ಕಾರ ಮಾಡ್ತದೆ ಎಂದು ಭರವಸೆಯನ್ನು ನೀಡಿದ್ದೇವೆ. ಮತ್ತು ಕಾನೂನು ಪ್ರಕಾರ ಅವರಿಗೆ ಅತಿ ಉಗ್ರವಾದ ಶಿಕ್ಷೆಯನ್ನು ನೀಡಬೇಕಾಗಿ ನಮ್ಮ ಸಮಾಜದ ವತಿಯಿಂದ ಕಳಕಳಿಯಾಗಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇವೆ. ಇಡೀ ಕರ್ನಾಟಕದ ಎಲ್ಲ ಜಂಗಮ ಸಮಾಜ ಆ ಚಿತ್ರದುರ್ಗದ ರೇಣುಕಾಸ್ವಾಮಿ ಅವರ ಜೊತೆಗೆ ಇದ್ದೇವೆ ಅಂತಕ್ಕಂಥ ಸಂದೇಶವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ನೀಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.